ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.
ಬಯಸಿದ್ದು ನಾವು ಸುಸೂತ್ರವಾಗಿ ಅಜೆಂಡದ ಪ್ರಕಾರ ಅಜೆಂಡ ಓದ್ತಾ ಇದ್ರು, ಅದು ಓದ್ದೆ ಓದ್ತಾ ಇದ್ರು. ಇದೆಲ್ಲ ಆದಮೇಲೆ ಕೆಲವು ಮಧ್ಯದಲ್ಲಿ ಅವರು ರುಬಿಯಾ ಅವರು ಬಂದರು, ರುಬಿಯಾ ಸುಲ್ತಾನ್ ಅವರು. ಅವ್ರು ಬಂದು ಈ ಥರ ಮಾತಾಡಬೇಕು ಮಾತಾಡಬೇಕು ಇಲ್ಲಮ್ಮ ಇದೆಲ್ಲ ಆಗೋಗ್ಲಿ, ಇದೆಲ್ಲ ಆದಮೇಲೆ ಬೇಕಾದರೆ ಟೈಮ್ ಕೊಡ್ತೀನಿ, ಆಮೇಲೆ ಮಾತಾಡಿರಂತೆ ಅಂತ ಹೇಳಿ ತಿರ್ಗ ಮುಂದುವರಿತು. ಹಾಗೆ ಅಜೆಂಡಾ ಮುಂದುವರಿತಾ ಇತ್ತು, ಮಾ ಮಾತಾಡ್ತಾ ಇದ್ರು, ಎಲ್ಲ ಆಯಿತು. ಅಜೆಂಡಾ ಕೂಡ ಎಲ್ಲ ಮುಗಿಸೋದು ನಾವು. ಅದಂದ್ರೆ ಮುಗಿಸಿದ ಮೇಲೆ ತಿರ್ಗಿ ಎಲ್ಲರೂ ಕೇಳಿದ್ರು ನಾವು. ಎಲ್ಲರೂ ಕೇಳಿದ್ರೆ ಇವ್ರು ಶಫೀಕ್ ಏನು ಮಾಡಿದ್ರು, ಶಫೀಕ್ ಮಧ್ಯದಲ್ಲಿ ಎದ್ದು ಮೊಹಮ್ಮದ್ ಶಫೀಕ್ ರಿಮೋಟ್ ಕಂಟ್ರೋಲು ನೀವು ಈ ಥರ ಮಾಡ್ತಾ ಇದ್ದೀರಾ, ಆ ಥರ ಮಾಡ್ತೀರಾ, ಅಧ್ಯಕ್ಷರು ನೀವು ಕನಿಷ್ಠ ಅಧ್ಯಕ್ಷರು ಗೌರವ ಕೊಡ್ತೀರಾ. ರಿಮೋಟ್ ಕಂಟ್ರೋಲ್ ನಿಜ, ಯಾವ ಟೈಪಲ್ಲಿ ರಿಮೋಟ್ ಕಂಟ್ರೋಲು? ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಆದೇಶದ ಮೇರೆಗೆ ನಾವು ಇರ್ತೀವಿ, ಅವರ ಮಾರ್ಗದರ್ಶನ ತಗೊಂಡೆ ನಾವು ಮಾಡ್ತಾ ಇರ್ತೀವಿ. ನಾವೇನು ಅಭಿವೃದ್ಧಿ ಕೆಲಸಗಳು ಬೇಕಾದ್ರೆ ಏನು ಮೀಟಿಂಗ್ ಈ ಮೀಟಿಂಗ್ ಮಾಡಬೇಕಾದ್ರೆ ನಾವು ಅವ್ರ ಗಮನಕ್ಕೆ ತಂದೆ ನಾವು ಮಾಡಿರೋದು. ಅದನ್ನು ಬಿಟ್ಬಿಟ್ಟು ನೀವು ಗೌರವನೇ ಸಭೆಗೆ ಗೌರವ ಕೊಡ್ತೀರಾ, ಅಜೆಂಡಾ ಎತ್ಕೊಂಡು ಅದನ್ನು ಅರ್ಧ ಹಾಕ್ಬಿಟ್ಟು ನಮ್ಮ ಹಕ್ಕು ನಮ್ಮ ಶಿಸ್ತು ಅಂದ್ಬಿಟ್ಟು ಇದು ತೋರಿಸ್ಬಿಟ್ರೆ ಅದೇನೋ ಮೀಡಿಯಾಗಳು ಅವು ಮೊದಲನೇ ಅಯ್ಯಪ್ಪ ಮೀಡಿಯಾ ಯೂಟ್ಯೂಬ್ ಚಾನಲ್ಲು ಅಯ್ಯಪ್ಪ ಇದು ಅವ್ರು ಬೈಯಿರೋ ಆ ಥರ ಬರ್ತಾ ಇರ್ಬೇಕು. ಅವರು ಒಳ್ಳೆ ಡಾನ್ ಥರ, ಒಳ್ಳೆ ರೌಡಿ ಥರ ನಮ್ಮನ್ನು ಹೊಡೆಯೋ ಥರ ಇನ್ನೇನೋ ಹೊಡಿತಾನೆ ನಾನು ಅನ್ಕೊಂಡೆ ನಾನು. ಹಂಗೆ ಬಂದ್ಬಿಟ್ಟೆ ಟೇಸಿ ಬೆಂಚ್ ಹತ್ರ ಹೇಳ್ತಾನೆ ಇದ್ರೆ, ಕುತ್ಕೋಪ್ಪ ಕುತ್ಕೋ, ನಿನಗೇನೋ ಸಮಾಧಾನ ಇಲ್ಲ ಅಂದರೆ ನಿನಗೆ ಹೋಗು, ಅಯ್ಯ ನಿನ್ಗೆ ಇಷ್ಟ ಇಲ್ಲ, ನೀನು ಅಜೆಂಡಾನ ಅರ್ಧ ಮೇಲೆ ಇನ್ನೇನು ಸಂವಿ ತಿರುಗಿ ಸಂವಿಧಾನಕ್ಕೆ ಏನು ಗೌರವ ಕೊಡೋದು ನಾವು? ನೀನು ಗೆದ್ದಿರೋದು B C M A category ಮೇಲೆ ಗೆದ್ದಿದ್ಯಾ, ಸಂವಿಧಾನ ಅಂತೀಯ, ಸಂವಿಧಾನ ಅಂತೀಯ, ತಿರುಗಿ ಸಂವಿಧಾನನೇ ಅರ್ಧ ಆಗ್ತದೆ. ಇದು ಅರ್ಧ ಆಗ್ತದೆ, ಇನ್ನೇನು ಅರ್ಧ ಆಗದೆ ಅಲ್ವಾ ಸಂವಿಧಾನನ? ಹೌದಲ್ವಾ? ಈ ತಗೊಂಡು ಎಷ್ಟು ಹೇಳಿದ್ರು ಕೇಳ್ತಾರೆ, ಹೋಗಿ ನೀವು, ನಿಮ್ಗೆ ಇಷ್ಟ ಇಲ್ಲದೆ ಹೋಗ್ಬೋದು ಅಂತ ಮಾತಾಡಿದ್ರೆ ರಿಮೋಟು, ಮಾತಾಡ್ರೆ ರಿಮೋಟು, ನೀನು ಮಾತಾಡ್ರೆ ಮೀಡಿಯಾಗಳು ನಿನ್ನ ಕೆಲಸ ಆಗಬೇಕು. ನೀನು ಬಂದಿದ್ದೆ ಪೌರಾಯುಕ್ತರಿದ್ದಾರೆ, ಅವ್ರ ತ ಗಮನಕ್ಕೆ ತರೋದು ಇಲ್ಲ ನಮ್ಮ ಗಮನಕ್ಕೆ ತರೋದು, ಇಲ್ಲಾಂದ್ರೆ ರೈಟಿಂಗ್ ಮೂಲಕ ತರೋದು ಮಾಡಬೇಕು. ಇವತ್ತು ಮಾನ್ಯ ಸಚಿವರು ಮಾಡ್ತಾರೆ, ಮೂವತ್ತೈದು ವಾರ್ಡ್ ಅವ್ರೇನು ಭೇದ ಭಾವನೆ ಮಾಡ್ತಾ ಇಲ್ವೇ? ಇವ್ರು ಜೆ ಡಿ ಎಸ್ ಅವರಂತೆ, ಇವ್ರು ಇವ್ರಂತೆ, ಅದು ಅವರಂತೆ, ಅವ್ರೇನು ಮಾಡ್ತಾ ಇಲ್ವೇ? ಅವರು ಅವರೆಲ್ಲ ಕಡೆನೂ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ನೀವು ಯಾರಾದ್ರೂ ಒಬ್ರಿಗೇನೋ ಉದ್ದೇಶಪೂರ್ವಕ ಏನೋ ಮಾಡ್ತಾ ಇದ್ದಾರೇನೋ? ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವು ಮಾತಾಡ ಅದನ್ನು ಬಿಟ್ಬಿಟ್ಟಿದೆ ನೀವು ಎಲ್ಲ ನೀವೇ ಮಾತಾಡ್ತೀರಾ, ಎಲ್ಲ ನೀವೇ ಈ ಕಡೆ ನೋಡ್ತಾರೆ.
ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ದಿನಾಗ್ಲೂ ನೀರು ಯೂಸ್ಡ್, ನೀರು ಯೂಸ್ಡ್ ಬಂದು ಇಲ್ಲಿ ಕತ್ಕೊಂಡು ಕರ್ಕೊಂಡು ಹೋಗಿ ಗಲಾಟೆ ಮಾಡಿ ಎತ್ಕೊಂಡು ಹೋಗ್ಬೇಕು. ಇವ್ರೇನು ಆಫೀಸರ್ಲೇನು ಪಾಪ ಅವ್ರಿಗೂ ಈಗ ಕಮ್ಮಿ ಇಲ್ಲ, ಸ್ಟಾಫೇ ಕಮ್ಮಿ ಇದೆ.
ಮತ್ತು ತಾಲ್ಲೂಕಾದ್ಯಂತ ಮತ್ತು ಜಿಲ್ಲಾದ್ಯಂತ ಇವತ್ತು ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣನವರ ಹಾದಿಯಲ್ಲಿ ಇಡೀ ನಮ್ಮ ಕರ್ನಾಟಕ ಒಪ್ಪಿಗೆ ಆಗಿದೆ. ಕರ್ನಾಟಕದಲ್ಲಿರುವ ಸಚಿವರು ಎಲ್ಲರೂ ಒಪ್ಪಿಗೆ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಈ ವಿರೋಧ ಪಕ್ಷದವರಿಗೆ ಅಭಿವೃದ್ಧಿ ಅನ್ನೋದು ನಡ್ಸಕ್ ಆಗ್ತಾ ಇಲ್ಲ ಅವ್ರಿಗೆ. ಅದ್ರ ಪ್ರಕಾರವಾಗಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಏನಾದರೂ ಮಾಡ್ಕೊಳ್ಳಿ. ಇವಾಗ ಆನೆ ಮುಂದೆ ಹೋಗ್ತಾ ಇರುತ್ತೆ, ಹಿಂದ್ಗಡೆ ಏನೋ ಬೊಗಳ್ತಾ ಇರುತ್ತೆ, ಆನೆ ಹೋಗೋದು ನಿಲ್ಸುತ್ತಾ ಅಂತ ಅವರು ನಮ್ಮ ಸಚಿವರು ಆನೆ ಇದ್ದಂಗೆ ಅವ್ರ ಪ್ರಕಾರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ಮಾಡ್ತಾ ಇದ್ದಾರೆ. ಅವರ ಅಭಿವೃದ್ಧಿ ಪರವಾಗಿ ನಾವಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ನಮ್ಮ ಸದಸ್ಯರಾಗಲಿ, ಪ್ರತಿಯೊಬ್ಬರು ಅವರ ಅಭಿವೃದ್ಧಿ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಈ ದಿನ ನಾವು ಮಾತಾಡೋಕ್ಕೆ ಬಂದಿದ್ದೀವಿ.
ಅನ್ನೋದು ಜವಾಬ್ದಾರಿಯುತ ಸ್ಥಾನ. ಜನ ಜನಸಾಮಾನ್ಯರು ದಿನನಿತ್ಯಲೂ ಬೆಳಿಗ್ಗೆ ಶುರುವಾದ್ರಿಂದ ರಾತ್ರಿ ಮಲಗೋವರೆಗೂ ಅವರ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿದೆ. ಈ ಸಾಮಾನ್ಯ ಸಭೆ ಅನ್ನೋದು ಎಷ್ಟು ಮುಖ್ಯ ಅಂದರೆ ಒಬ್ಬ ಸದಸ್ಯನಿಗೆ ನಿಮಗೆಲ್ಲ ಗೊತ್ತಿರೋವಂಥ ವಿಚಾರನೇ. ಪ್ರತಿಯೊಂದು ವಿಚಾರನೂ ಅಲ್ಲೊಂದು ನಮ್ಮ ವೇದಿಕೆ ಚರ್ಚೆ ಆಗಬೇಕಾದ್ರೆ ಅದೊಂದು ವೇದಿಕೆ ನಮಗೆ. ಆ ವೇದಿಕೆಯಲ್ಲಿ ಯಾವ ರೀತಿ ನಾವು ವರ್ತನೆ ಮಾಡ್ಬೇಕನ್ನೋದನ್ನ ಸಂವಿಧಾನದ ಅಡಿಯಲ್ಲಿ ಎಲ್ಲ ಮೆನ್ಷನ್ ಆಗಿದೆ. ಈಗ ನಾವು ಹೇಳೋದೊಂದು ಮಾಡೋದೊಂದು ಆಗ್ತಾ ಇದೆ. ಇವತ್ತು ನಾವು ಸಂವಿಧಾನದ ಬಗ್ಗೆ ಪ್ರಶ್ನೆ ಮಾಡುವಾಗ, ತಮ್ಮ ಹಕ್ಕುಗಳನ್ನು ಪ್ರಶ್ನೆ ಮಾಡುವಾಗ ನಾವು ಯಾವ ರೀತಿ ವರ್ತನೆ ಮಾಡ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ನಾವು ಸದಸ್ಯರಾಗಿ ದೈನಂದಿನ ಚಟುವಟಿಕೆಗಳಲ್ಲಿ ಒಂದು ಭಾಗ, ಆ ಭಾಗಗಳನ್ನೆಲ್ಲ ತಗೊಂಬಂದು ನಮ್ಗೆ ಇದೊಂದು ವೇದಿಕೆ ಸಭೆಗಳಲ್ಲಿ ಚರ್ಚೆ ಮಾಡಬೇಕಾಗುತ್ತೆ. ತಾವುಗಳೇ ವಿಟ್ನೆಸ್ ಮಾಡ್ತಾ ಇದ್ದೀರಾ, ತಾವುಗಳೇ ನೋಡ್ತಾ ಇದ್ದೀರಾ ಎಲ್ಲ ಸಾಮಾನ್ಯ ಸಭೆಗಳಲ್ಲಿ ಯಾವ ರೀತಿ ವರ್ತನೆ ಇರುತ್ತೆ ಅಂತ. ಯಾವುದೇ ಸದಸ್ಯನಿಗೂ ಅವಕಾಶ ಅನ್ನೋದು ಕೊಡ್ತಾರೆ ಅಧ್ಯಕ್ಷರು, ಮಾನ್ಯ ಅಧ್ಯಕ್ಷರು ಅವ್ರಿಗೊಂದು ಸಮಯ ಕೊಡ್ತಾರೆ. ಸಮಯ ಕೊಟ್ಟಾಗ ಚರ್ಚೆ ಆಗ್ಬೇಕಾಗುತ್ತೆ. ಇವತ್ತು ತಾವೇ ಪ್ರಶ್ನೆ ಮಾಡಿ ಯಾವ ಸಭೆಗಳಲ್ಲಿ ಎಷ್ಟೊಂದು ಚರ್ಚೆ ಮಾಡ್ತಾರೆ, ಯಾವುದಾದ್ರೂ ವ್ಯಾಲಿಡ್ ಪಾಯಿಂಟ್ ಚರ್ಚೆ ಮಾಡ್ತಾರಾ? ಏನಾದರೂ ಜನರಿಗೆ ಉಪಯೋಗ ಅಂತ ಆಗುವಂಥದ್ದು ಏನಾದರೂ ಚರ್ಚೆ ಆಗತ್ತಾ? ತಮ್ಮ ವೈಯಕ್ತಿಕ ಕಾರಣಗಳು ಆಚೆಗಳು ಮಾತಾಡ್ತಾರೆ, ಯಾರೂ ಪ್ರಶ್ನೆ ಮಾಡೋದಿಲ್ಲ. ನಮಗೆ ಸಿಗುವಂಥ ವೇದಿಕೆ ಸಾಮಾನ್ಯ ಸಭೆ. ಆ ಸಾಮಾನ್ಯ ಸಭೆಯಲ್ಲಿ ನಮ್ಮ ವಾರ್ಡಿನ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ತಾವು ನೋಡಿದ್ರ ಆ ಸಭೆಗಳು ಬರ್ತಾ ಇದ್ದಂಗೆ ಪ್ರೀ ಪ್ಲ್ಯಾಂಡ್ ಆಗಿ ಆ ಸಭೆಯನ್ನ ಮೊಟಕುಗೊಳಿಸ್ಬೇಕು, ಬಾಯ್ಕಾಟ್ ಮಾಡೋಬೇಕು ಅನ್ನೋ ಉದ್ದೇಶದಿಂದ ಇಟ್ಕೊಂಡ್ಬಂದು ಮಾಡ್ತಾರೆ. ಇದು ಯಾವ ರೀತಿ ಸಂವಿಧಾನಕ್ಕೆ ಗೌರವ ಕೊಟ್ಟಂಗೆ? ತಾವು ಮಾತಾಡೋದೊಂದು, ಇಲ್ಲಿ ವರ್ತನೆ ಮಾಡೋದೊಂದು. ಯಾಕೆ ಈಗ ಅವಕಾಶ ಇಲ್ವಾ? ಪ್ರತಿಯೊಬ್ಬರು ಸಮಯ ಕೊಟ್ಟಾಗ ಕೇಳ್ತಾ ಇದ್ದಾರೆ. ಈಗ ನಾನು ವಾರ್ಡಿನ ಸಮಸ್ಯೆ ಇದ್ದಾಗ ನಾನೊಂದು ಪ್ರಪೋಸಲ್ ಕೊಡ್ತೀನಿ, ಸ್ಪಂದಿಸ್ತಾರೆ. ಸ್ಪಂದಿಸದೇ ಇದ್ದಾಗ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ನನ್ನ ವಾರ್ಡ್ಗೆ ಆಗ್ಬೇಕಾಗಿರೋಂಥ ಕೆಲಸಗಳು ನಾವು ಮಾಡ್ಕೋತೀವಿ. ಆ ರೀತಿ ಈ ದಿನ ತಾವೇನು ಅಧ್ಯಕ್ಷರ ವಿರುದ್ಧವಾಗಿ ಅಗೌರವವಾಗಿ ನಡ್ಕೊಂಡಿದ್ರೋ, ತಾವು ಬಹಿರಂಗವಾಗಿ ಎಲ್ಲರ ಸಮ್ಮುಖದಲ್ಲಿ ಕ್ಷಮೆಯನ್ನ ಕೇಳಬೇಕಾಗತ್ತೆ ಅಧ್ಯಕ್ಷರನ್ನ. ಇದು ಸಂವಿಧಾನವಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದೀರಾ, ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಟ್ಟಿಲ್ಲ ತಾವು.
ಸೃಷ್ಟಿ ಎಂಟರ್ಪ್ರೈಸಸ್, ವಿಭ್ರಾಂತ್ ಇಂಟೀರಿಯರ್ ಅಂಡ್ ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ ಸಂಪರ್ಕಿಸಬಹುದು.